ಸೈಬರ್ ಸುರಕ್ಷೆಯಲ್ಲಿ ಟಾಪ್ ಹತ್ತು ದೇಶಗಳನ್ನು ನಿಖರವಾಗಿ ಹೇಳುವುದು ಸ್ವಲ್ಪ ಕಷ್ಟ, ಏಕೆಂದರೆ ವಿವಿಧ ಸಂಸ್ಥೆಗಳು ಮತ್ತು ಸಂಶೋಧಕರು ವಿಭಿನ್ನ ಮಾನದಂಡಗಳನ್ನು ಬಳಸಿಕೊಂಡು ವಿಭಿನ್ನ ಶ್ರೇಣಿಗಳನ್ನು ನೀಡುತ್ತಾರೆ. ಆದಾಗ್ಯೂ, ಸಾಮಾನ್ಯವಾಗಿ ಸೈಬರ್ ಸುರಕ್ಷೆಯಲ್ಲಿ ಮುಂಚೂಣಿಯಲ್ಲಿರುವ ಕೆಲವು ದೇಶಗಳನ್ನು ನಾವು ಉಲ್ಲೇಖಿಸಬಹುದು. ಸಾಮಾನ್ಯವಾಗಿ ಟಾಪ್ ಸೈಬರ್ ಸೆಕ್ಯುರಿಟಿ ದೇಶಗಳ ಪಟ್ಟಿಯಲ್ಲಿ ಸೇರುವ ದೇಶಗಳು. ಅಮೆರಿಕ ವಿಶ್ವದ ಅತಿದೊಡ್ಡ ಆರ್ಥಿಕ ವ್ಯವಸ್ಥೆಯಾಗಿರುವುದರಿಂದ ಅಮೆರಿಕ ಸೈಬರ್ ದಾಳಿಗಳಿಗೆ ಬಹಳ ಗುರಿಯಾಗುತ್ತದೆ. ಆದರೆ ಅದೇ ಸಮಯದಲ್ಲಿ ಸೈಬರ್ ಸುರಕ್ಷಾ ತಂತ್ರಜ್ಞಾನ ಮತ್ತು ಸಂಶೋಧನೆಯಲ್ಲಿ ಇದು ಮುಂಚೂಣಿಯಲ್ಲಿದೆ. ಇಸ್ರೇಲ್ ಸೈಬರ್ ಸುರಕ್ಷೆಯಲ್ಲಿ ವಿಶ್ವದ ನಾಯಕ ಎಂದು ಪರಿಗಣಿಸಲಾಗಿದೆ. ಇದು ಹಲವಾರು ನವೀನ ಸೈಬರ್ ಸುರಕ್ಷಾ ಕಂಪನಿಗಳು ಮತ್ತು ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸಿದೆ. ರಷ್ಯಾ ಸೈಬರ್ ದಾಳಿಗಳಲ್ಲಿ ತೊಡಗಿಸಿಕೊಂಡಿದೆ ಎಂದು ಆರೋಪಿಸಲಾಗಿದ್ದರೂ, ಇದು ಶಕ್ತಿಶಾಲಿ ಸೈಬರ್ ಸುರಕ್ಷಾ ಸಾಮರ್ಥ್ಯಗಳನ್ನು ಹೊಂದಿದೆ. ಚೀನಾ ಚೀನಾ ತನ್ನ ಸೈಬರ್ ಸುರಕ್ಷಾ ಸಾಮರ್ಥ್ಯಗಳನ್ನು ವೇಗವಾಗಿ ಹೆಚ್ಚಿಸುತ್ತಿದೆ ಮತ್ತು ಈಗ ಇದು ವಿಶ್ವದ ಪ್ರಮುಖ ಸೈಬರ್ ಸುರಕ್ಷಾ ಆಟಗಾರರಲ್ಲಿ ಒಬ್ಬರು. ಯುನೈಟೆಡ್ ಕಿಂಗ್ಡಮ್ ಯುನೈಟೆಡ್ ಕಿಂಗ್ಡಮ್ಗೆ ಬಲವಾದ ಸೈಬರ್ ಸುರಕ್ಷಾ ಕೈಗಾರಿಕೆಯಿದೆ ಮತ್ತು ಇದು ಸೈಬರ್ ಸುರಕ್ಷಾ ಸಹಕಾರದಲ್ಲಿ ಸಕ್ರಿಯವಾಗಿದೆ. ಕೆನಡಾ ಕೆನಡಾದಲ್ಲಿ ಬಲವಾದ ಸೈಬರ್ ಸುರಕ್ಷಾ ಮೂಲಸೌಕರ್ಯವಿದೆ ಮತ್ತು ಇದು ಸೈಬರ್ ಸುರಕ್ಷಾ ಸಂಶೋಧನೆ ಮತ್ತು ಅಭಿವೃದ್ಧಿಯಲ್ಲಿ ಹೂಡಿಕೆ ಮಾಡುತ್ತದೆ. ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾದಲ್ಲಿ ಬಲವಾದ ಸೈಬರ್ ಸುರಕ್ಷಾ ಸಂಸ್ಕೃತಿಯಿದೆ ಮತ್ತು ಇದು ಸೈಬರ್ ಬೆದರಿಕೆಗಳನ್ನು ನಿಭಾಯಿಸಲು ಹಲವಾರು ಉಪಕ್ರಮಗಳನ್ನು ಪ್ರಾರಂಭಿಸಿದೆ. ಜರ್ಮನಿ ಜರ್ಮನಿಗೆ ಬಲವಾದ ಕೈಗಾರಿಕಾ ಆಧಾರವಿದೆ ಮತ್ತು ಇದು ಸೈಬರ್ ಸುರಕ್ಷೆಯ ಪ್ರಾಮುಖ್ಯತೆಯನ್ನು ಅರ್ಥಮಾಡಿಕೊಂಡಿದೆ. ಫ್ರಾನ್ಸ್ ಫ್ರಾನ್ಸ್ಗೆ ಬಲವಾದ ಸೈಬರ್ ಸುರಕ್ಷಾ ಕೈಗಾರಿಕೆಯಿದೆ ಮತ್ತು ಇದು ಸೈಬರ್ ಸುರಕ್ಷಾ ಸಹಕಾರದಲ್ಲಿ ಸಕ್ರಿಯವಾಗಿದೆ. ಜಪಾನ್ ಜಪಾನ್ಗೆ ಬಲವಾದ ಸೈಬರ್ ಸುರಕ್ಷಾ ಮೂಲಸೌಕರ್ಯವಿದೆ ಮತ್ತು ಇದು ಸೈಬರ್ ಸುರಕ್ಷಾ ಸಂಶೋಧನೆ ಮತ್ತು ಅಭಿವೃದ್ಧಿಯಲ್ಲಿ ಹೂಡಿಕೆ ಮಾಡುತ್ತದೆ. ಈ ಪಟ್ಟಿ ಸಂಪೂರ್ಣವಲ್ಲ ಮತ್ತು ಶ್ರೇಣಿಯು ಸಮಯದೊಂದಿಗೆ ಬದಲಾಗಬಹುದು ಎಂಬುದನ್ನು ಗಮನಿಸುವುದು ಮುಖ್ಯ. ಸೈಬರ್ ಸುರಕ್ಷೆಯ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನೀವು ಈ ಕೆಳಗಿನ ಸಂಪನ್ಮೂಲಗಳನ್ನು ಪರಿಶೀಲಿಸಬಹುದು. ಸರ್ಕಾರಿ ವೆಬ್ಸೈಟ್ಗಳು ವಿವಿಧ ದೇಶಗಳ ಸರ್ಕಾರಿ ವೆಬ್ಸೈಟ್ಗಳಲ್ಲಿ ಸೈಬರ್ ಸುರಕ್ಷೆಯ ಬಗ್ಗೆ ವಿವರವಾದ ಮಾಹಿತಿ ಲಭ್ಯವಿದೆ. ಸೈಬರ್ ಸುರಕ್ಷಾ ಕಂಪನಿಗಳ ವೆಬ್ಸೈಟ್ಗಳು ಹಲವಾರು ಸೈಬರ್ ಸುರಕ್ಷಾ ಕಂಪನಿಗಳು ಸೈಬರ್ ಸುರಕ್ಷೆಯ ಬಗ್ಗೆ ಮಾಹಿತಿ ಮತ್ತು ಸಂಪನ್ಮೂಲಗಳನ್ನು ಒದಗಿಸುತ್ತವೆ. ಸೈಬರ್ ಸುರಕ್ಷಾ ಬ್ಲಾಗ್ಗಳು ಮತ್ತು ಸುದ್ದಿ ವೆಬ್ಸೈಟ್ಗಳು ಹಲವಾರು ಬ್ಲಾಗ್ಗಳು ಮತ್ತು ಸುದ್ದಿ ವೆಬ್ಸೈಟ್ಗಳು ಸೈಬರ್ ಸುರಕ್ಷೆಯ ಇತ್ತೀಚಿನ ಪ್ರವೃತ್ತಿಗಳು ಮತ್ತು ಬೆದರಿಕೆಗಳ ಬಗ್ಗೆ ಮಾಹಿತಿಯನ್ನು ಒದಗಿಸುತ್ತವೆ. ಸೈಬರ್ ಸುರಕ್ಷೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀವು ಬಯಸಿದರೆ, ದಯವಿಟ್ಟು ನನ್ನನ್ನು ಕೇಳಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ನಾನು ಭಾವಿಸುತ್ತೇನೆ.